ಮುಳಬಾಗಿಲು ತಾಲೂಕು ಹೆಬ್ಬಣಿ ವ್ಯವಸಾಯ ಸೇವಾ ಸಹಕಾರ ಸಂಘ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭಾ. ಸಂಘದ ಅಧ್ಯಕ್ಷರಾದ ಕೆಟಿ ಭಾಸ್ಕರ್ ರವರು, ಆಡಳಿತ ಮಂಡಳಿ ನಿರ್ದೇಶಕರು ಮುಂತಾದವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದರು. ವರದಿ ರಾಜೇಂದ್ರ, RR Kannada news.
ಇವತ್ತು 24-25ನೇ ಸಾಲಿನ ಹೆಬ್ಬಣಿ ಸಹಕಾರ ಪತ್ತಿನ ಸಹಕಾರ ಸಂಘದಲ್ಲಿ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದೇ ರೀತಿ ಈ ಮಹಾಸಭೆಯಲ್ಲಿ ಚರ್ಚೆ ಆಯಿತು. ಷೇರು ಮೊದಲು 100 ರೂಪಾಯಿ ಕಟ್ಟಿದ್ರು, ಇವಾಗ 1100 ರೂಪಾಯಿ ಕಟ್ಟಬೇಕು. ಸರ್ಕಾರದ ರೂಲ್ಸ್ ಪ್ರಕಾರ 1100 ರೂಪಾಯಿ ಕಟ್ಟಬೇಕು. ಪ್ರತಿಯೊಬ್ಬರು ಪಾನಿ ಇರಬೇಕು. ಶೇರ್ ಕಟ್ಟಬೇಕಾದ್ರೆ ಪಾನಿ ಇರಬೇಕು. ಒಬ್ಬರು 500 ಕಟ್ಟಿದ್ದಾರೆ, ಅವ್ರು 600 ರೂಪಾಯಿ ಕಟ್ಟಬೇಕು. ಅದೇ ರೀತಿಯಾಗಿ ಈ ಸಹಕಾರ ಸಂಘದಲ್ಲಿ ಇವಾಗ ಈ ಮಹಾಸಭೆಯಲ್ಲಿ ಚರ್ಚೆ ಮಾಡಿ ಇದು ತೀರ್ಮಾನ ಮಾಡಿದ್ದೀವಿ. ನಮ್ಮ ತಾಲೂಕು ನಿರ್ದೇಶಕರು ರಘುಪತಿ ರೆಡ್ಡಿ ಅವರು ಬರಬೇಕಾಗಿತ್ತು. ಸ್ವಲ್ಪ ಕಾರಣಗಳಿಂದ ಅವರು ಬರಲಿಲ್ಲ ಸಭೆಗೆ. ನಾವೇ ನಡ್ಸ್ಕೋ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಸಹಕಾರ ಸಂಘವನ್ನು ಇವಾಗ ಈ ಮಹಾಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಎಲ್ರಿಗೂ ಧನ್ಯವಾದಗಳು. ಆರೋಪ ಮಾಡೋದು ಹೆಂಗೆಂದರೆ, ನಾವು ಡಿಪಾಸಿಟ್ ಕಟ್ಟಿದ್ವಿ. ಇವಾಗ ಅಲ್ಲಿ ಕಮಿಟಿ ಇಲ್ಲ. ಇಲ್ಲಿ ನಮ್ಮ ಏನೋ ಕಮಿಟಿ DCC ಬ್ಯಾಂಕ್ನಲ್ಲಿ, ಕೋಲಾರ DCC ಬ್ಯಾಂಕ್ನಲ್ಲಿ ಎಲೆಕ್ಷನ್ ಆಗಿದೆ. ಎಲೆಕ್ಷನ್ ಆಗಿ 3 ತಿಂಗಳಾಯಿತು. 3 ತಿಂಗಳಿಂದ ಕಮಿಟಿ ಇಲ್ಲ. ಕಮಿಟಿ ಬಂದರೆ ನಾವು ಅಲ್ಲಿ ಡಿಪಾಸಿಟ್ ಇದೆ, ನಾವು ಅಲ್ಲಿ ಲೋನ್ ಕೊಟ್ಟರೆ ನಾವು ಜನರಿಗೆ ಲೋನ್ ಕೊಡೋಕ್ಕೆ ರೆಡಿ. ಇವಾಗ KCC loan ಕೊಟ್ಟಿದ್ದೀವಿ.
ಸರ್,
KCC loan renewal ಆಗಿದೆ. ಮೊನ್ನೆ KCC loan 3 ತಿಂಗಳಾಗಿ ಕಟ್ಟಿ ಮೊನ್ನೆ ಬಂದಿದೆ KCC loan. ಅವಾಗ ಆಡಳಿತ ಅಧಿಕಾರಿನ ಹಾಕಿದ್ದಾರೆ. ಅವ್ರ ಕೈಗೆ ಸಿಗ್ತಾ ಇಲ್ಲ ಆಡಳಿತ ಅಧಿಕಾರಿ. ನಾವು ಎಷ್ಟೋ ಬಾಧೆ ಬಿಟ್ಟು ಮೊನ್ನೆ ರಿನ್ಯೂವಲ್ ಮಾಡಿದ್ದೀವಿ. ಇವಾಗ ಆರೋಪ ಮಾಡ್ತಾರೆ ಏನಂದ್ರೆ, ಮಹಿಳಾ ಸಂಘಕ್ಕೆ ಇನ್ನೂ ನಾವು ಕಟ್ಟಿದ್ವಿ, ನಮ್ಗೆ ಲೋನ್ ಕೊಡಲಿಲ್ಲ ಅಂತ. ಅವ್ರ ಡಿಪಾಸಿಟ್ ನಮ್ಮ ಕೋಲಾರ ಬ್ಯಾಂಕಲ್ಲಿ ಇದೆ, ಕೋಲಾರ DCC ಬ್ಯಾಂಕಲ್ಲಿ. ಇವಾಗ ಕಮಿಟಿ ಆದ್ರೆ ನಾವು ಲೋನ್ ಕೊಡೋಕ್ಕೆ ಅಲ್ಲಿ ಕಮಿಟಿ
ಈಗ ಕಮಿಟಿ ಇಲ್ಲ ಸರ್.
ಹಾಂ,
ಎಲೆಕ್ಷನ್ ಮೊದಲು ಕಮಿಟಿ ಇಲ್ಲ, ಅದಕ್ಕೆ ಮೊದಲು ಕಮಿಟಿ ಇತ್ತಲ್ಲ,
3 ವರ್ಷದಿಂದ.
ಅದು ಮೊದಲು ಕಮಿಟಿ ಇದೆ.
ಆ ಸಮಯದಲ್ಲಿ ಯಾಕೆ ಕೊಟ್ಟಿಲ್ಲ ಅನ್ನೋದು.
ಹೆಂಗಂದ್ರೆ ಅವಾಗ ಕೊಡ್ಸಿದ್ವಿ,
ಈ ವರ್ಷ ಎಲ್ಲ ಮೊದಲು ಒಂದು 2-3 ವರ್ಷದಿಂದನೂ.
ಎರಡು ಸರ್ತಿ ಕೊಟ್ಟಿದ್ವಿ, ಎರಡು ಸಾರಿ ಕೊಟ್ಟಿದ್ದೀವಿ.
ಹಾ,
ರಿನ್ಯೂವಲ್ ಆಗಿದೆ, ಮತ್ತೆ ಕಟ್ಟಿದ್ದಾರೆ. ಮೂರನೇ ಸಲ ರಿನ್ಯೂವಲ್ ಆಗಲಿಲ್ಲ.
ಮಹಿಳಾ ಸಂಘಗಳಿಗೆಲ್ಲ, ರೈತರಿಗೆ
ರೈತರು ಕೊಟ್ಬಿಟ್ಟಿದ್ವಿ, ಯಾವ್ದು ರೈತರಿಗಿಲ್ಲ, ರೈತರಿಗೆಲ್ಲ ಕೊಟ್ಟಿದ್ವಿ.
ಅಲ್ಲ, ಕೆಲವರು ಶೇರ್ ಕಟ್ಟಿದ್ದೇವೆ, ನಾವು ಶೇರ್ ಕಟ್ಟಿದ್ದೇವೆ, ಆದ್ರೆ ನಮ್ಗಿನ್ನೂ ಕೆಲವ್ರಿಗೆ ಲೋನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೆಲವರು
1 ಕೋಟಿ ಇಲ್ಲ, 1 ಕೋಟಿ 25 ಲಕ್ಷ ಕೊಟ್ಟಿದ್ದೀವಿ ಸಾಲ KCC loan. ಇಲ್ಲಿ SSC 2 ಕೋಟಿ ಕೊಟ್ಟಿದ್ದೀವಿ, ಅದೆಲ್ಲ ತೀರೋಗಿದೆ. ಇನ್ನು ಕೊಟ್ಟರೆ ಎಲ್ಲ SSC ಬೇಕಾದ್ರೆ ಅಲ್ಲಿ ಮತ್ತೆ ಕಮಿಟಿಯಾಗಿ ಅವರು ರಿನ್ಯೂವಲ್ ಇದು ಮಾಡಿದ್ರೆ ನಾವು SSC ಕೊಡ್ತೀವಿ. KCC ಮಾತ್ರ ಎಲ್ಲರೂ ಕೊಡ್ತೀವಿ. ಯಾರು ಪಾನಿ ಲೋನ್ ಇಲ್ಲ ಅಂದ್ರೆ ಯಾರ ಬ್ಯಾಂಕಲ್ಲಿ ಕೊಡ್ತೀವಲ್ಲ. ಇವಾಗ ಈ ಬ್ಯಾಂಕಲ್ಲಿ ಮಾಡಿರ್ತಾರೆ, ನಮ್ಮ ಸೊಸೈಟಿಯಲ್ಲಿ ತಗೊಂಡಿರ್ತಾರೆ, ಬೇರೆ ಬ್ಯಾಂಕಲ್ಲಿ ಕೊಡ್ತಾರಾ?
ಕೊಡಲ್ಲ.
ಕೊಡಲ್ಲ. ಅದಕ್ಕೋಸ್ಕರ ಇವಾಗ ಇರೋದು 1 ಕೋಟಿ 25 ಲಕ್ಷ ಸಾಲ ಕೊಟ್ಟಿದ್ದೀವಿ ಹೆಬ್ಬಣಿ ಶಾಖೆ.
ನೀವು ಇದು ರಿಕವರಿ ಆಗ್ತಾ ಇದೆಯಾ?
ನೀವು ರಿಕವರಿ ಆಗ್ತಾ ಇದೆ, KCC recovery ಕರೆಕ್ಟಾಗಿ ಆಗ್ತಾ ಇದೆ.
ರಿಕವರಿ ಆಗ್ತಾ ಇದ್ದು ಅವ್ರಿಗೆ ಸಾಲ ಯಾಕೆ ಸರ್ ನೀಡ್ತಾ ಇಲ್ಲ?
ನೀಡ್ತಾ ಇದ್ದೀವಿ, ನೀಡ್ತಾ ಇದ್ದೀವಿ.
ಇನ್ನು ಅವ್ರು ಯಾಕೆ ಆರೋಪ ಮಾಡ್ತಾ
ಅವ್ರಿಗೆ ಅದೇ KCC ಆರೋಪ ಮಾಡ್ತಾ ಇಲ್ಲ ಅವರು. ಒಂದು ಮಹಿಳಾ ಸಂಘ SSC ಆರೋಪ ಮಾಡ್ತಾರೆ. ಮಹಿಳಾ ಸಂಘದ್ದು ನಾವು ಡಿಪಾಸಿಟ್ ಕಟ್ಟಿದ್ದು, ನಾವು ಕಟ್ಟಿಬಿಟ್ಟಿದ್ದೀವಲ್ಲ, ನೀವು ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಆದೇಶ, ನೀವು ಗೊತ್ತಲ್ಲ, ಸರ್ಕಾರ ಆದೇಶ ಇತ್ತು. ಸರ್ಕಾರ ಆದೇಶ ಎಲ್ಲಿ ಆಗ್ತಾ ಇಲ್ಲ ಮಹಿಳಾ ಸಂಘಗಳವ್ರದ್ದು. ಸರ್ಕಾರ ಆದೇಶ ಇಲ್ಲ. ಆ ಆದೇಶ ಬಂದ್ರೆ ನಾವು ಕೊಡಕ್ಕೆ ನಾವು ರೆಡಿ ಇದ್ದೀವಿ, ಕಮಿಟಿ ಇದ್ರೆ.
ಈಗ ಕಮಿಟಿ ಫಾರ್ಮೇಶನ್ ಆದ್ರೆ ಕೊನೆ ಮುಂದಿನ ದಿನಗಳಲ್ಲಿ ಕೊಡ್ತೀರಾ?
ನಾವು ಕೊಡ್ತೀವಿ. ಮುಂದಿನ ತಿಂಗಳಲ್ಲಿ ಕಮಿಟಿ ಬರ್ತೀವಿ, ಖಂಡಿತವಾಗಿ ನಾವು ಕೊಡ್ತೀವಿ. ಇಲ್ಲೇ ನಿಮ್ಮನ್ನೆಲ್ಲ ಕೊಟ್ಟು ನಿಮ್ಮ ಸಮ್ಮುಖದಲ್ಲೇ ಸಾಲ ಕೊಡೋ ಈ ಥರ ಇರ್ತಾರೆ ನಮ್ಮ ಮಾಡಕ್ಕೆ ನಮ್ಮ ಜವಾಬ್ದಾರಿ. ನಾವು ಸಂಘದ ಅಧ್ಯಕ್ಷರಾಗಿ ನಮ್ಮ ಜವಾಬ್ದಾರಿ. ಎಲ್ಲರಿಗೂ ಧನ್ಯವಾದಗಳು.
ಓಕೆ.